ದರ್ಶನ.
ಹೌದು ಸರ್.
ಆ ಎಲ್ಲ ಭಕ್ತರನ್ನು ಅಲ್ಲೇ ಎಲ್ಲಿ ನಿಂತಾರ ಅಲ್ಲೇ ಕುಂತ್ಬಿಡೋಣ.
ಹ್ಞೂ, ಆಯ್ತು.
ಕುಂದ್ರಿ, ತಳ ಕುಂದ್ರಿ ಅಲ್ಲೇ.
ಅಲ್ಲೇ ಕುಂದ್ರಿ.
ಅಲ್ಲೇ ಕುಂತ್ ಬಿಡ್ರಿ ತಳಗ. ಕುಂತಾರ.
ನೀವು ಹೊರಗೆ ಗದ್ದಲ ಮಾಡಿದ್ರೆ. ದರ್ಶನ.
ಹೇಳ್ರಿ ಸರ್.
ಇದು ಶಿವರಾತ್ರಿ ಅಮಾವಾಸ್ಯೆ.
ಹ್ಞೂ ರೀ, ಹೌದು ರೀ.
ಶಿವ ಶಿವ ಅಂತ ಎರಡು ಸಲ ಕೊಟ್ಟಣ.
ಹ್ಞೂ ರೀ.
2 ದಿವಸ ಮಂಗಳವಾರ ಅದ,
ಹ್ಞೂ.
ವಾರ ಅದ ಇರುದು.
ಮಂಗಳವಾರ ಅನ್ರಿ?
ಅದು ಹೆಚ್ಚಲ್ಲಿ ಭಕ್ತರ ಪ್ರಕಾರ ನೋಡಿದ್ರೆ ಸೋಮವಾರ ಅಮಾವಾಸ್ಯೆ ಕರೆ ಅದ.
ಹ್ಞೂ. ಹೌದು.
ಆದ್ರೆ ಒಂದ ತಿಥಿ ಸತ್ತೈತಂತಪ್ಪ.
ಹ್ಞೂ ರೀ.
ಅದಕ್ಕೆ ಮಂಗಳವಾರ ಸೋಮವಾರ ಶಕ,
ಹ್ಞೂ, ಮಂಗಳವಾರ ದಿನ ಫಿಕ್ಸ್ ಮಾಡ್ತೀನಿ.
ಮಂಗಳವಾರ ಅಮಾವಾಸ್ಯೆ.
ಹ್ಞೂ ರೀ.
ಅಲ್ಲಿ ಹೆಬ್ಬಳ್ಳಿ ದರ್ಗ ಜಗ್ಗ ಗದ್ಲಾಗತ್ತ.
ಹ್ಞೂ ರೀ, ಹೌದು ರೀ.
ಇರಲಿ.
ಹ್ಞೂ.
ನಿನ್ನೆ
ಹ್ಞೂ.
ಒಂದು ಹುಡುಗ ವಸ್ತಿ ಬಂದಿತ್ತು ನೋಡಪ್ಪ.
ಯಾರ್ಯಾರು ವಸ್ತು ಬಂದರು ಮುಂದೆ ಬರ್ರಿ, ಒಂದು ಸ್ವಲ್ಪ ದಾರಿ ಬಿಡ್ರಿ ಅವ್ರಿಗೆ. ಬಂದ್ರ ಸರ್?
ಡಾಕ್ಟ್ರು
ಹೌದು ಸರ್.
ಎಲ್ಲ ಅಡ್ಡಾಡುದು, ಎಲ್ಲ ದೇವರು ದಿಂಡ್ರು ಜಗತ್ತು ಮುಗ್ದತಿ.
ಹೌದು ರೀ, ಹೌದಂತ್ರಿ.
ಎಲ್ಲಾರು ಗೋರ್ಮೆಂಟ್ ಆಕತಿ, ಗೋರ್ಮೆಂಟ್ ಆಕತಿ.
ಹ್ಞೂ ರೀ.
ಅದು ಆದದ್ದು
ಹ್ಞೂ.
ಹೊಳ್ಳಿ ಅದನ್ನ ಕ್ಯಾನ್ಸಲ್ ಮಾಡ್ಯಾರಪ್ಪ.
ಹಂಗೆಲ್ಲ ಮಾಡಕ್ಕೆ ಹೋಗ್ಬೇಡ ಅಜ್ಜ, ಮಾಡನ್ನಪ್ಪ.
ನೋಡು, ಹೊಳ್ಳಿ ಪ್ರತಿ ಕೋರ್ಟಿಗೆ ಬಿದ್ದು ಒಮ್ಮೆ ಕ್ಯಾನ್ಸಲ್ ಆಗಿ ಮತ್ತೆ ಕೋರ್ಟಿಗೆ ಬೀಳ್ತೈತಿ ಈಗ ಅದ.
ನೋಡೋಣ.
ಹೊಳ್ಳಿ
ಫೋನು ಸೈಲೆಂಟ್ ಮಾಡ್ರಿ ಅಂತ ಆಗಲ್ಲ ಅಂದಿಲ್ಲ ರೀ.
ಎಕ್ಸಾಮ್ ಬರಿಬೇಕು.
ಹ್ಞೂ.
ಅದು ಇರ್ಲಿಪ್ಪ.
ಹ್ಞೂ.
ಈ ಹೆಬ್ಬಳ್ಳಿ ಅದನ್ನ ಬೂದಿ ನಂಬಿ ನಿಮ್ಮ ಮಂದಿಯವರು ನಂಬಿ
ಹ್ಞೂ.
ದಮಾಶಿ ನನ್ನ ದರ್ಗ ಹತ್ತ
ಹ್ಞೂ.
ನಿಂದು
ಹ್ಞೂ.
ಈಗೇನ ಟೆಂಪ್ರರಿ ಹೋಗ್ಬೇಕಂತ ಮನಸ್ಸು ಮಾಡಿ ಅಲ್ಲಿ ಕಾಲಿ ಕೇಳಿ ಅಲ್ಲಿ ಹೋಗು.
ಹ್ಞೂ. ಹ್ಞೂ. ಹ್ಞೂ.
ನೋಡೋಣ, ಮಾಡ.
ಅಮಾವಾಸ್ಯೆ ನನ್ನ ದರ್ಗಾ ಹತ್ಬೇಕು.
ಹ್ಞೂ.
ಅದು ಮುಂದ
ಹ್ಞೂ.
ನಿನ್ನ ದುಡಿಮೆ ನನಗೆ ನಂಬಿಕೆ ಕರೆಕ್ಟ್ ಬಂತಂದ್ರೆ, ಮನ್ಸಿಗೆ ಬಂದ್ರೆ
ಹ್ಞೂ.
ನಾನು ನಿನಗೆ ಗೌರ್ಮೆಂಟ್ ಆಗುವಂಗೆ ಮಾಡ್ತೀನಿ.
ಹ್ಞೂ, ಸರಿ.
ನೋಡೋಣ, ಮಾಡೋಣ.
ನಂಬಿ ನಡ್ಕೋಬೇಕು.
ಹ್ಞೂ, ಸರಿ. ಎಷ್ಟು ದಿನದೊಳಗೆ ಆಗ್ಬೋದು ಸರ್?
ಐದು ಅಮಾವಾಸ್ಯೆ ಒಂದು ಆಚಾರ.
ನಾಳೆ ಅಮಾವಾಸ್ಯೆ ಬಂದು ನನ್ನ ಆಶೀರ್ವಾದ ಕಾಯಿ ಹೋದ ನಾನು ನಿನ್ನ ಮನೆ ಹೋಗಿಸ್ಲಿ, ಹೋಗಿಸಿ ನಡ್ಕೋ.
ಮನೆಗಿಲ್ಲ ಅಜ್ಜ, ಮನೆ ಹಾಳು ಬಿದ್ದುಬಿಟ್ಟೈತೆ ಈಗ ಅದೇ.
ಈಗ ಇರೋದೆಲ್ರಿ?
ನಮ್ಮ ಅಕ್ಕನ ಮನೆಗೆ ಅದೀನಿ ಈಗ, ಹಾಸ್ಟ್ಲಿಗೆ ಹೋಗ್ಬೇಕಂತಿದ್ದೀನಿ.
ಹಾಂ, ಅಲ್ಲೇ ಕಟ್ರಿ. ನೀವು ಎಲ್ಲಿರ್ತೀರಿ ಅಲ್ಲಿ ಕಟ್ಬಿಡ್ರಿ.
ಹ್ಞೂ, ಸರಿ.
ಹ್ಞೂ, ಮಾಡಿ.
ಹ್ಞೂ.
ನಂಬಣ್ಣ.
ಹ್ಞೂ.
ಹ್ಞೂ, ನಂಬಿದು ಮಾಡಿ ಕುಂದ್ರ.
ಕಳ್ಸುಬ.
ಹೋದ್ರಿ.
ಈ ದಾಂಡೇಲಿ ಹತ್ರ ಹಳ್ಳಿಯಾದ ಯಜಮಾನ್ ಮನುಷ್ಯ ಬಂದಾನ.
ಯಾರ್ಯಾರು ದಾಂಡೇಲರ ಬಂದ್ರು.
ಬಂದ ಸರ್.
ನೋಡ್ರಪ್ಪ,
ಹೌದು ಸರ್.
ಇವರು ಮನಿ ಒಳಗ
ಹ್ಞೂ ರೀ.
ಮೊದಲ ಹುಬ್ಬಳ್ಳಿಯಾಗಿದ್ರಪ್ಪ.
ಹೌದ್ರಿ, ಹೌದು ರೀ.
ಆ ಮನಿ ಒಳಗಿದ್ದಾಗೂ ಇವರಿಗೆ ನೆಮ್ಮದಿ, ಸಂತೋಷ,
ಹ್ಞೂ
ಒಬ್ರಿಗೊಬ್ರು ತಾಳ
ಹ್ಞೂ.
ಆಗ್ಲಿಂದನೂ ಇಲ್ಲ. ಮತ್ತು ದಂಡಲಿಗೆ ಬಂದು ಅಲ್ಲಿ ಒಂದು ಮನ್ಯಾಗ ಮನಿ ಹಾಕ್ಸ್ಕೊಂಡು ಅಲ್ಲಿ ಅದಾರ
ಹೌದು ಹೌದು.
ಹಳ್ಳ್ಯಾರ್ದಾಗ.
ಹ್ಞೂ
ಅಲ್ಲಿ ಆದರೂ ಕೂಡ ಇಕ್ಕರ ಬಕ್ಕರ.
ಹ್ಞೂ.
ಮತ್ತ ಆ ಹುಬ್ಳಿ ಫಸ್ಟ್ ಏನ ನೀವು ಹುಬ್ಳಿಯಾಗಿದ್ರಿ ನೋಡಪ್ಪ, ಅದ ಮನಿ ಒಳಗಿದ್ದಾಗನ ಅದು ಮಾಡಿಸಿದ್ದಾಗೈತಿ, ತಾಳ್ಗಳಿಲ್ಲ. ಈಗಾಗಲೇ ಅರ್ಧ ದಾರ ಕೊಟ್ಟು ಮುಂದೆ ಹೇಳಿದ್ರ ಹೇಳಿಲ್ಲ.
ಹೇಳ್ಯಾರಿಲ್ರಿ, ಹೇಳ್ಯಾರ.
ಹೇಳಿ.
ಮತ್ತ ನಾ ಈ ಹೆಬ್ಬಳ್ಳಿ ಅಜ್ಜನ ಬೂದಿ ನಂಬಿ ಆ ಮನಿ ಇಳ್ತಾರ ಮಾಡ್ಕೋಬೇಕು,
ಆಯ್ತು.
ಬಂದೋಬಸ್ತ್ ಮಾಡ್ಕೋಬೇಕು.
ಆಯ್ತು.
ಏನು ಹುಬ್ಬಳ್ಳಿ ಮನಿಗೆ ಮಾಡಿಸ್ತು, ಹಳ್ಳ್ಯಾಗ ನನ್ನ ಮನಿಗೆ ಮಾಡಿಸ್ತು.
ನೀವು ಇರೋದು ಎಲ್ಲಿ ಇರ್ತೀರಿ ನೋಡ್ರಿ, ಅಲ್ಲೇ ಜಾಸ್ತಿ.
ಅಂದ್ರ ಇದು ಅಮಾಸಿ ಹತ್ಬೇಕು ಹೆಬ್ಬಳ್ಳಿಗೆ, ಆಶೀರ್ವಾದ ಕಾಯಿ ಒಯ್ಬೇಕು.
ಆಯ್ತು. ಆಯ್ತು.
ನೀವು ಮಾಡಿಸ್ಕೊಳ್ಳೋದಾದ್ರೆ ಈ ಅಜ್ಜರನ್ನು ಕರ್ಕೊಂಡು ಹೋಗ್ಬೇಕು.
ಆಯ್ತು.
ನೋಡ್ರಿ ಯಜಮಾನ್ರು, ವಿಚಾರ ಮಾಡ್ರಿ, ಎಲ್ಲಿ ಜಾಸ್ತಿ ಇರ್ತೀರಲ್ಲ ಅಲ್ಲಿ ಮಾಡಿಸ್ಕೊಡ್ರಿ ಅದನ್ನ.
ಮೊದಲು ಬೂದಿ ನಂಬಿ ನಡೆಯಕ ಕಲೀರಿ, ದುಡಿಮೆ ಮಾಡ್ರಿ. ನೋಡ್ಕೊ,
ಹೌದು.
ದಾವಣಗೆರೆ ಅದೊಂದು
ದಾವಣಗೆರೆ. ನೋಡ್ರಿ, ಈಗ ಬಂದಾರ.
ಶ್ರೀ ಗುರು.
ಇವ್ರದ್ದು ಧಾಬಾ ಐತಂತಪ್ಪ.
ಹೌದು ಹೌದು.
ಆ ಧಾಬಾ
ಹ್ಞೂ ರೀ.
ಈಗ ಬಂದವೆ,
ಹ್ಞೂ ರೀ.
ಈಗ ಹೊಳ್ಳಿ
ಹ್ಞೂ.
ಅದು ಮೊದಲೇಕ ಯಾವ ಥರ ಇತ್ತು ಇವ್ರಿಗೀಗ ಪೂರಾ ಡೌನ್ ಆಗಿ ನಿಂತದ್ದು 2 ವರ್ಷ ಕಂಡು ಬಂದೈತಿಪ್ಪ.
ಹೌದ್ರಿ, ಹೌದಂತ್ರಿ.
ಅದು ಹೆಚ್ಚಾಗೈತಿ, ಭಾಳ ದಿವಸ ಆಗೈತಿ.
ಹ್ಞೂ
ಅದು ಕ್ರಮೇಣ ಬಂದ್ ಹಾಕೊಂತ ಬಂದ್ ಹಾಕೊಂತ ಕಡಿಮೆ ಹಾಕೊಂತನ ಬಂದೈತಿ.
ಹ್ಞೂ ಹ್ಞೂ ರೀ. ನೋಡ್ರಿ ಬಾರ
ಈಗ 2 ವರ್ಷ ಪೂರಾ ನಿಲ್ಲಾಗೈತಿ
ನೋಡ್ರಿ. ಹೌದ್ರಿ, ಹೌದಂತ ಹೇಳ್ತಾರೆ.
ನೋಡಪ್ಪ. ಈ ಹೆಬ್ಬಳ್ಳಿ ಅಜ್ಜನ ನಂಬಿ
ಹ್ಞೂ.
ಬೂದಿ ನಂಬಿ ಆದ ದಾಬಾಕ ಕಟ್ಬಂದ ಮಾಡಿಸ್ಕೋಬೇಕು.
ಬಾಯ್ ಮಾವರ್ರಿ.
ಯಾರು ಮಾತಾಡಿದ್ರೆ ನಾ ಗತಿ ಅವ್ರಿಗೆ ನಿಗುತ್ತಾ ಇಲ್ಲ ನೋಡಪ್ಪ.
ಹೆಂಗೆ ಮಾಡ್ತೀರಿ ಬ್ಯಾರ ಮಾಡಿಸ್ತೀರಿ? ಮಾಡಿಸ್ತಾರಂತ ಸರ್.
ಮಾಡಿಸಿದ್ರ
ಕರ್ಕೊಂಡು ಹೋಗಿ ಹೋಗ್ತೀನಿ ಅಂದಾರ.
ಅಜ್ಜಾರನ್ನು ಕರ್ಕೊಂಡು ಹೋಗೋಣ, ಎಂದ್ ಕರ್ಕೊಂಡು ಹೋಗ್ತಾರ?
ಯಾವಾಗ ಕರ್ಕೊಂಡು ಹೋಗ್ತೀರಿ? ಆಮೇಲೆ ಗದಿ ಮುಂದೆ ಮಾತಾಡ್ರಿ.
ಕರ್ಕೊಂಡು ಹೋಗಿಂದ ಈಗ ಅಮಾವಾಸ್ಯೆ ಆಗೋ ಮಠ ಅಂತೂ ಬರುದಿಲ್ಲ ಅಜ್ಜಾರ. ಆ ಭಕ್ತರು
ಹತ್ತ ಬೇಕ್ರಿ ಪ್ರತಿಯೊಬ್ಬರು.
ಆಶೀರ್ವಾದ ಕಾಯ್ಬೇಕು, ಕಾಯಿ ಒಯ್ಬೇಕು, ದಾಬಾಕ್ ಒಯ್ಬೇಕು, ಮನಿಗೆ ಒಯ್ಬೇಕು. ಆ ಥರ ನಾನು ಬೂದಿ ನಂಬಿ ನಡ್ಕೊಂಡ್ರ ಮೊದಲಿನಕ್ಕಿಂತ ಡಬಲ್ ಆಗುವಂಗ ನಾ ಆಶೀರ್ವಾದ ಮಾಡ್ತೀನಿ.
ಮಾಡ್ರಿ ಅಣ್ಣಾರ. ಹ್ಞೂ
ಸತ್ಕೊಡು. ಆ ಇಂಡಿಯಾರ ನಿಮ್ಮ ಅಜ್ಜಿಗೆ ಹೇಳಪ್ಪ, ಜಾಸ್ತಿ ಉಳಿದು ಲಾಸ್ಟಿಗೆ ಬರ್ತಾರ ಅವರು
ಹ್ಞೂ
ಅಂತ ಹೇಳ.
ಹ್ಞೂ ಆಯ್ತು. ಯಾವ್ದು?
ಜಗಳೂರು, ದಾವಣಗೆರೆ, ಜಗಳೂರು, ಜಗಳೂರು.
ಹಾಂ, ದಾವಣಗೆರೆ.
ದಾವಣಗೆರೆ ಏನ ಹಣ ಬರೋದೈತಂತಪ್ಪ ಅಮೌಂಟ್, ಅದು ಕೋಟಿ ಬರ್ತದೆ.
ಅಮ್ಮ ಕೋಟಿ ಬಿದ್ದತೆ ಬರ್ತತೆ.
ಹ್ಞೂ ರೀ.
ಅದು ಕೋಟಿ ಬಿದ್ರೆ ಅದು ಬರ್ತೈತೋ ಇಲ್ಲೋ.
ಹಾಂ,
ಬರಂಗೆ ಆಶೀರ್ವಾದ ಮಾಡ್ರಿ ಅವ್ನಿಗೆ.
ಈಗ 2 ವರ್ಷ ಆತ ಬರ್ತಾ, ಅದು ಇನ್ನೂ ಬಂದಿಲ್ಲ.
ಒಂದು ವರ್ಷ.
ಹ್ಞೂ.
ಅಮಾವಾಸ್ಯೆ ಹತ್ತಲ್ಪ ಕಾಯಿ ಹೋಯೇನಪ್ಪ,
ಏ ಯಾಕೆ ಮಾತಾಡ? ಹ್ಞೂ, ಅಟ್ ಮಾಡ್ರಿ ಬೇಡ.
ಈಗ ಅಮಾವಾಸ್ಯೆ ಹತ್ಬೇಕು.
ಕುಂದ್ರ ನಡ್ರಿ.
ಹೊರಗೋರಿ, ಅದರ ಹೊರಗೋರಿ.
ಆಧಾರ ಹೊರಗೆ ಹೋಗ್ಬಿಡ್ರಿ. ಬರ್ರಿ, ಒಂದ್ ಸ್ವಲ್ಪ ಹಂಗ ಮುಂದೆ ಬರ್ರಿ. ಯಾರೆಲ್ಲ ಅವ್ರು ಮುಂದೆ ಬರ್ರಿ. ಒಂದ್ ಸ್ವಲ್ಪ ದಾರಿ ಬಿಟ್ಟು ಕುಂದ್ರಿ ಆ ಕಡೆ.
ಇದು ಇವತ್ತು ಬರೀ ಈ ವಾರ ಗದ್ಲನ ಅನ್ನುವಂಗೆ ಕಾಣುತ್ತಪ್ಪ ನನಗೆ.
ಹೌದ್ರಿ.
ತಾಳ್ಕೊಡು
ಹೋದ.
ತಮ್ಮಗ ತಮ್ಮನ ಕೆಲ್ಮಾಳ ಮಾಟಾಗೈತೆ ಅಂತೇಳಿ
ಹ್ಞೂ. ಯಾರ್ರೀ ಅವರು? ನೀವೆಲ್ಲರಿ?
ಧಾರವಾಡ ಹೊರಟು
ಹೌದು.
ಎಲ್ಲೆಲ್ಲಿ ಇವರು ದೇವ್ರಿಗೆ ಹೋಗ್ಯಾರ
ಹ್ಞೂ
ಎಲ್ಲ ಕಡೆನೂ ಮಾಡಿಸಿದ್ದು ಮಾಡಿಸಿದ್ದು ಮಾಡಿಸಿದ್ದು.
ಹ್ಞೂ ಹೌದ್ರಿ?
ಹೌದು.
ಹೌದು.
ಈಗ
ಹ್ಞೂ
ನಮ್ಮ ತಮ್ಮನ್ನ ಶಕ ಐತಿ ಇವಾಗ.
ಹ್ಞೂ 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 ಹ್ಞೂ
ಯಾವ ಮಾಟಲ್ಲ ಮದ್ದಲ್ಲ ಇವ್ರನ್ನ ಹಾಳಿ ಹತ್ತಿನ ವಿಚಾರ ತಿರ್ಗಿಸ್ತಾರಪ್ಪ.
ಹ್ಞೂ ರೀ. ನೋಡ್ರಿ ಅಕ್ಕಾರ ತಿಳ್ಕೊರಿ.
ಹ್ಮ್ ಹ್ಮ್ ಹ್ಮ್
ಅಲ್ಲೇ ನಮ್ಮ ತಮ್ಮನ ಪದರಿಗೆ ಬೀಳ್ಬೇಕು, ಅಲ್ಲೇ ನಡ್ಕೋಬೇಕು, ಐದು ಅಮಾಸಿ ನನ್ನ ದರ್ಗಾ ಹತ್ಬೇಕು,
ಹ್ಮ್
ನಂದು ಆಶೀರ್ವಾದ ಕಾಯಿ ಒಯ್ಬೇಕು. ನಮ್ಮ ತಮ್ಮಗೆ ಹೇಳಿ ನಾನು ಅವಾಗ
ಹ್ಮ್
ಪರ್ಮಿಷನ್ ಕೊಡ್ತೀನಿ.
ಹ್ಮ್
ಮನೆ ದೇವ್ರಿ ಯಾವ್ದ್ರಿ?
ಉಳ್ಕೊಂಡಿರ.
ಈರಣ್ಣ ಅವ್ರದ ನೋಡ್ರಿ.
ಅದನ್ನೆಲ್ಲ ಬಿಟ್ಟು ಬಿಡ್ರಿ.
ಹ್ಞೂ
ಬಿಟ್ಟು ಅವನ ಪಾದಕ್ಕ ಶರಣಾಗ್ರಿ, ನಡ್ಕೋರಿ.
ಹಾಂ.
ಐದು ಅಮಾಸಿ ನನ್ನ ದರ್ಗಾ ಹತ್ತಿರಿ. ಯಾವ ಮಾಟಿದ್ರು ಹೋಗುತ್ತಾ, ದೆವ್ವ ಇದ್ರು ಹೋಗುತ್ತಾ. ದೆವ್ವನು ಅಂತನೂ ಹೇಳ್ಯಾರ ಕೆಲವು ಮಂದಿ,
ಹೇಳ್ಯಾರ.
ಹೌದ್ರಿ?
ಹ್ಮ್ ಹ್ಞೂ ಅಜ್ಜ.
ಹೇಳ್ಯಾರಿಲ್ಲ?
ಹೇಳ್ಯಾರಂತ್ರಿ.
ಕೊಡವು ಪ್ರಸಾದ್.
ಎಲ್ಲ ಬಿಟ್ಟು ಮನೆ ದೇವ್ರಿಗೆ ನಡ್ಕೋರಿ. ಮನೆ ದೇವ್ರಿಗೆ ಲಾಲ್ ಸಭಾ ಜಗ್ರಿ.
ಹ್ಞೂ.
ಕುಂದ್ರಿ.
ನೋಡ್ಕೊಡು.
ಹೌದ್ರಿ.
ಕುಗ್ನೂರು ಇಟ್ಟಿಗೆ
ಕುಕ್ನೂರು ಹುಟ್ಟಿಗಿ ಬಂದಾರ. ಇಲ್ರಿ, ಒಬ್ರು ಬಂದಾರೆ, ಒಬ್ರಿಗೆ ಒಂದಾರಿ.
ಒಬ್ರು ಅಲ್ಲಿ ತೋರಿ.
ಅಲ್ಲಿ ತೊಗೊಂಡು ಹೋಗ್ರಿ ನೀವು.
ಇವನು ಗಾಡಿ ಅದಾವಂತಪ್ಪ, ಒಂದಕ್ಕೊಂದು ನಡೆಯಲು ಅಂತ
ಹೌದ್ರಾ?
ಹಾಂ.
ಹೌದು.
ಅವು ಹೇಳ.
ಹ್ಞೂ
ಅವು ಗಾಡಿ ನಡಿಲಂಗ ಮಾಡಿಸಿದ್ದೈತಪ್ಪ.
ಹ್ಞೂ
ಅಮಾಸಿ ಹತ್ತನ ಅದೇ ದಾರ ಕೊಟ್ಟು ಮುಂದೆ ಅಜ್ಜಾರ್ ಹೇಳಿಲ್ಲ.
ಹ್ಞೂ, ಹೇಳ್ರಿ.
ಹೇಳ್ಯಾರೇನ್ರಿ?
ಹ್ಞೂ.
ಹೇಳ್ಯಾರಂತ.
ಮನೆಗೆ ಆಶೀರ್ವಾದ ಕಾಯಿ ಒಯ್ಯಿ.
ಹ್ಞೂ
ಎಷ್ಟು ಗಾಡಿ ಅದಾವ ನೋಡು, ಅಷ್ಟು ಗಾಡಿ ಒಂದೊಂದು ಗದ್ಲಿಂಬೆಯನ್ನು ಮಾಡಿಸ್ಕೊಂಡು ಹೋಗಿ ಕಟ್ಟ.
ಹ್ಞೂ.
ಇದು ಅಮಾಸಿ ಹತ್ತ.
ಹ್ಞೂ.
ಅವು ಯಾಕೆ ನಡೆದಿಲ್ಲ ನಾನು
ಮಾಡ್ರಿ ಅಣ್ಣಾರ.
ಹಾಂ.
ಕೊಡು.
ಅದ್ರ ದುಡಿಮೆ ಮಾಡ್ರಿ ಒಟ್ಟು ಅಜ್ಜಗ.
ಹ್ಞೂ ರೀ.
ಹೌದು.
ಆ ಕಾರ್ ಒಂದು ತೊಗೊಂಡನಂತಪ್ಪ, ಒಂದು ಕಾರ್ ತೊಗೊಂಡಿನಿ, ಮತ್ತೊಂದು ಹೊಸ ತೊಗೊಂಡನಂತ.
ಯಾರ್ರಿ ಅವ್ರ? ಬಾಣ.
ಒಟ್ಟ ಕಾರು
ಹ್ಞೂ.
ದುಡಿಮಿಲ್ಲ ಅಂತ.
ಹೌದಾ? ಹೌದು.
ಮತ್ತೂ ಒಮ್ಮೆ ರಿಪೇರಿಗೆ ಬಂದ್ರೆ
ಹ್ಞೂ.
30-40 ಸಾವಿರ.
ಹೌದ್ರಾ? ಹೌದು.
ಹೇಳ ಮಾಸಿ ಬಾ ಅಂದ.
ಹ್ಞೂ.
ಮಾಸಿ ಬಂದು ಮನೆಗೆ ಆಶೀರ್ವಾದ ಕಾಯಿ ಒಯ್ದ.
ಹ್ಞೂ.
ಆ ಕಾರಿಗೆ ಗಾಡಿಗೆ ಏಸು ಗಾಡಿ ಅದಾವು,
ಹ್ಞೂ.
ಅವಕ್ಕೊಂದೊಂದು ಗಜ್ಲಿಂಬೆ ಹಣ್ಣು ಒಯ್ಯ.
ಹ್ಞೂ.
ಓದ್ ಕಟ್ಕೋರಿ, ನನ್ನ ಬೂದಿ ನಂಬಿ ನಡ್ಕೋರಿ. ಅವು ಯಾಕೆ ಕಾಡ್ತಾವು ನಾನು ನೋಡಿ ಸ್ವಲ್ಪ ಕೊಡು.
ಆಶೀರ್ವಾದ ಕಾಯ್ದಾಗ ಅಜ್ಜ ಇರ್ತಾನ್ರಿ.
ಹಾಂ.
ಅದನ್ನ ತಗೊಂಡು ಕಟ್ಕೊಂಡ್ರ ಅಜ್ಜನ ನೀವು ನಿಮ್ಮ ಮನೆಗೆ ಬಂದು ಕುಂತಂಗ್ರಿ ಅವ.
ಆಯ್ತು.
ಮತ್ತೆ ಡ್ರಿಂಕ್ಸ್ ಮಾಡಿ ಕಾರ್ ಹತ್ತಿದ್ರೆ ನಾ ಜವಾಬ್ದಾರಿ ಅಲ್ಪ.
ಇಲ್ಲ ರೀ, ನಾವು ಮಾಡಂಗಿಲ್ಲ. ಒಟ್ಟು ಡ್ರಿಂಕ್ಸ್ ಇಲ್ಲ, ಯಾವುದು ಸರಿ ಇಲ್ಲ.
ಇಲ್ಲ, ಮಾಡ್ತಾರ ಅವ್ರು.
ನಾ ಹೇಳೋದು
ಹೇಳಕ್ ಕರ್ತೇವ್ರಿ.
ನನ್ನ ಹೆಸರು ಕೆಡಬಾರ್ದು.
ಇಲ್ಲ.
ಹೌದ್ರಿ. ಒಬ್ರಿಬ್ರಿಗೆ ಕಾಯಿ ಏನ್ ಕಟ್ಕೊಂಡಿರ್ತೀರಿಲ್ಲ ಮನ್ಯಾಗ, ಅಜ್ಜ ಬಂದ್ ಕುಂತಂಗ ರೀ.
ದೊಡ್ಡ.
ಹೌದಾ?